ಹಾಯ್ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇದು ನಿನ್ನೆ ವಿಡಿಯೋಗೆ ಮಾತಾಡ್ತಿದ್ದೆ, ఎందుಕಂದರೆ ನಿನ್ನೆಲ್ಲ ಲಾಗ್ ಮಾಡ್ಕೊಂಡೆ ಇದ್ದಿಲ್ಲ ಇತ್ತು ಅಷ್ಟೇ. ಅದು ಮೀನು ಸಿಕ್ಕುದಿಲ್ಲ ದಿನ ಆರು. ನಿನ್ನೆ ಒಂದು ಮೀನು ಟಿ ವಿ ಫುಲ್ ಆಗಿ ಡಬಲ್ ಝೀರೋ ತೋರಿಸ್ತೈತೆ. ಆ ಥರದ ಮೀನಲ್ಲಿ ತೋರಿಸ್ರಲ್ದ ಮೀನು ಒಳ್ಳೆ ದಪ್ಪ ಮೀನು ಅಂತ ಅರ್ಥ. ಅದು ನಮ್ಗೆ ಆ ನಮ್ನಿ ಒಳ್ಳೆ ಮೀನು ಅದು. ಅದು ಮಾಡತ್ರ ಇಪ್ಪದು ಒಂದು ಫಸ್ಟ್ ಪಟ್ಲಿ ಒಂದು ಪಾಕೆಟ್ ಅಂತ ಇರುತ್ತೆ, ಅದ್ರ ಒಳ್ಳೆ ಮೀನಲ್ಲಿ ಇರುತ್ತೆ. ಅದ್ರ ಹತ್ರ ಇಪ್ಪು ಬಲಿ ಒಂದು ಇಡೀ ಬಲಿ ಇಲ್ಲ, ಹಾಗೆ ಆಮೇಲೆ ಪೊಟ್ಲಿನೂ ಕೆಳಿ ಆಯ್ತು. ಇಲ್ಲ ಅಂದ್ರೆ ನಿನ್ನೆ ನಮ್ಗೆ ಜಾಮ್ ಜಾಮ್ ಆತಿತ್ತು. ಎಂತಂದ್ರು ಒಂದು ಸಾವಿರ ಹತ್ರ ಸಿಕ್ತಿತ್ತು ನಾವು. ಎಂತ ಒಳಗೆಲ್ಲ ಕರ್ಪು ಆಯ್ತಿತ್ತು ಮೀನು ಎಲ್ಲ ಹೋಯ್ತು ಮಾರ್ರೆ. ಶಿಟ್. ಅದು ಮಾತ್ರ ಈಗ ವೀಡಿಯೋ ಕಾಣಿಲ್ಲ. ಇದು ಬೀಡುಗ ಎಂತ ಇದ ಈಗ ಒತ್ತತ್ತು ಕಾಣದ ಇದು ದಾಡಿ ಡಬಲ್ ತಗ ಬರ್ತದೆ. ಇವತ್ತಿನ ಮಟ್ಟಿಗೆ ಎಂತ ಮೀನು ಒತ್ತದ ಅಣ್ಣ. ಈಗ ಅಲ್ಲಿಗೆ ಅಲ್ಲೂ ಬೀಡು ನಾವು ಹೊಡಿತ ಬಲಿ ಹೊಡಿತ ಹೊಡಿತ ಆಪತ್ತಿಗೆ ಅಲ್ಲೇ ಈಗ ಅಲ್ಲ ಅಲ್ಲೇ ಒತ್ತ ಬಂದ ಕಣಿ ಮತ್ತೀಗ ಏ ಹಂಗಿವಲ್ ಬಂದ ಇವತ್ತು ಇವತ್ತಿನ ಮಟ್ಟಿ ಮೀನು ಎಂತ ಒತ್ತದ ಇನ್ನೂ ಒತ್ಕೊ ಬಂದ್ ಕಣಿಗ. ಅದ ಆ ಸೈಡ್ ಒತ್ತದ ವೀಡಿಯೋ ಮಾಡೋದಿಕ್ಲ ಗಡ ಅದ ಇದು ಅಂತ ಒತ್ತದ ಚಿಲ್ರಿ ಅಲ್ಲಿ ಅದ ಎಂತ ಮರ ಮೀನದು ಒತ್ತದ ಮಧ್ಯ ಅದು ಸಾಯಲಿ ಬೀಡು ಒತ್ತದಲ್ಲ ಮಧ್ಯೆಲ್ಲ ಮೀನು ಹಾರ್ತಿತ್ತು ಕರ್ಪಾಯಿ ಅಲ್ಲಿ ಇಡೀ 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 ಅಲ್ಲಲ್ಲಿ ಮದ್ ಮಧ್ಯೆ ಅಲ್ಲೆಲ್ಲ ಮೀನು ಹಾರ್ದು ಜಗ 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 ಅಂತ ಹಾರದು. ಹ್ಮ್
ಎಲ್ಲ ಬರ್ತೀರಲ್ಲ ಇವತ್ತು, ರಜೆ ಮಾಡ್ಲಲ್ಲ ಯಾರು?
ಯಾರು ರಜೆ ಇಲ್ಲ ಕಡೆ ಇವತ್ತು, ಇವತ್ತು ಮಟ್ಟಿಗೆ ಯಾರು ರಜೆ ಇಲ್ಲ. ಹೊಡಿತ ಕಣೆ ಹೆಂಗೆ
ಏ ಯಾವ್ದು?
ಯಾರು ಮೆಮೊರೀಸ್ ಗುರು, ಮೆಮೊರೀಸ್ ಅಂತ ಅವು ಮಧ್ಯ ಹಾರದ್ಕೊಂಡ್ರಿ ನೀವು. ನಾನು ನಾನು ಯಾವ ಇಷ್ಟರೊಳಗೆ ನಾನು ಈ ಥರ ದೊಡ್ಡದಾಗ ಬಂದು ಕಾಣಲ್ಲ, ದೊಡ್ಡದಾಗ ಬರೀ ಮಧ್ಯೆಲ್ಲ ಒಕ್ಕೋದಲ್ಲ. ಫಸ್ಟ್ ಟೈಮ್ ಕಾಣೋದು ಈ ಥರ ದೊಡ್ಡದು ಯಾ ಅಣ್ಣ ಅಲ್ಲಣ್ಣ ಅದು ಎಂತ ಮಧ್ಯೆ ಒಕ್ಕದೆ ಹೆಂಗಿತ್ತ? ಯಾವ ಅವ್ನು ಹೇಳದೆ ಅಂತ ಹೇಳಿ ಡಬಲ್ ಜೀರೋ ಟಿವಿ ಬ್ಲಾಕ್ ಆಗಿ ಡಬಲ್ ಜೀರೋ ಅಂತ ಕಳಿಯಲ್ ಕಣೆ ಒಂಚು ಮೇಲೆ. ನಿನ್ನೆ ನಾವು ಬರೀ ಖಾಲಿ ಹೋಯ್ತು, ಇವತ್ತು ದೇವ್ರ ಲೆಕ್ಕದ ಒಂದ್ ಸ್ವಲ್ಪ ಮೀನ್ ಸಿಕ್ತ. ರೋಡ್ ಮಾತ್ರ ಸಮಾಜ ಆಗ್ತೈತಿ, ಇಡೀ ದೋಣಿ ಬೋರ್ಡ್ ಆತಲ್ಲ ಹೋದೆ ರೋಡ್ ಟೈಟ್ ಇತ್ತು ಹಂಗಾರೆ. ಮಧ್ಯಾಹ್ನ ಗಡಿಗಿದ ಮಾಡಿ ಹಿಡಿಲಿ, ಮಾಡಿ ಹಿಡಿಲೆ, ಕಟ್ ಮಾಡ್ಲೆ. ಎಂತಾಯ್ತ ಎಂತಾಯ್ತು ಬಲ್ಲಿಗೆ? ಏ ನಮ್ಗೆ ಎಂತಾರ ಒಂದ್ ಮೀನ್ ಸಿಗ್ದಲ್ಲಿ ಎಂತಾರ ಒಂದ್ ಅಲ್ಕಟ್ ಆತೆ ಬುದ್ಧಿ. ಚಳಿ ಆದಂಗಿತ್ತಪ್ಪ ಮಾರ. ವಾಡಿಗೆ ಇರ್ತೀಯ ಯಾ ದೂರ ಇರ್ನಿ ಮರೆ. ದೋಣಿ ಬೋಳ ಅದ್ರ ಕಾಣಿದ್ರೆ ಮೀನು ಒಪ್ಪದ್ ಕಣ್. ಮತ್ತೆ ಅಂತೇಳಿ ಕೆಸರು ತರ ನೀರಿದೆ, ಇದ್ರ ಮೀನಪ್ಪು ಜಾಸ್ತಿ, ಹೊಲಬು ಜಾಸ್ತಿ. ಇದ್ರಾಗ ಮಳೆಗೆಲ್ಲ ಇದ್ರ ಕೆಳಗೆಲ್ಲ ಹೋಗ್ತಿಲ್ಲ, ಒಳ್ಳೆ ದಪ್ಪ ನೀರಿದೆ, ಒಳ್ಳೆ ಮೀನು ಒಳ್ಳೆ ನಿಲ್ಲುತ್ತಿದೆ. ಇಟ್ರೆ ನಮ್ದು ಮೀನ್ ನಿಂತಿದ್ದ ಇಲ್ಲೇ ಕಾಣಿಗೆ ಅಷ್ಟೇ ಬಿಟ್ರೆ ಯಾರು ತೋರುದಿಲ್ಲ, ಬಲಿಗೆ ತೋರುದಿಲ್ಲ ನಾವು. ಎಷ್ಟಪ್ಪ ಕೇಸು ಕರೀ ಬ್ಯಾಲಿ ಕರೀ ಬ್ಯಾಲಿಗೆ ಈ ತಿಂಗಳಾರೆ ಅಂತ ಅಲಿ ಇಲ್ಲ ಅಂತ ಆಗ್ದೇವ್ರೆ ಮೇಲೆ ಬರ್ತಿಲ್ಲ ಅಂತಲ್ಲ. ಎಂತ ಆಯ್ತು ಮಾರ್ರೆ, ಕೇಸರಿ ಕೇಸರಿ ಹೋಯ್ತು ಅಂತ. ಅದು ಬಂದನ ಅಲ್ಲೂ ಅಲ್ಲೂ ಹೊಡೆದ ಮನೆ ನಮ್ಗೊಂದು ಬೆಚ್ಚದೆ ಮತ್ತೆ ಎರಡನೇ ಮಾತಿಲ್ಲ. ಹಸ್ರಿ ಬಿದ್ದಿದ್ದ ಹಸ್ರಿ ಬಿತ್ತ ಮರಲ್ಲ ಕಡೆ. ಅದೇ ಹಸ್ರಿ ಬಿದ್ದಕ್ಕೆ ಅದು ಈಗ ಜಾಸ್ತಿ ಮೀನು ಬರ್ತಿಲ್ಲ ಬಿಡಿ. ಮೀನೆಲ್ಲ ಆಗ ಹೊಸಬ ಮೀನಿತ್ತ ನಾ ಬತ್ತಿದ. ಇದು ಬಿಟ್ಟು ಆ ದೊಡ್ಡ ಹತ್ರ ಈಗ ಅಲ್ಲೊಂದು ಮಿಡ್ಲೊಂದು ಕೊಟ್ಲಿ.
ಇಲ್ಲಿ ಬರ್ಕ ಅಲ್ಲಿ ಬರ್ಕ.
ಅಲ್ಲ, ಈ ಬದಿ ಈ ಬದಿ ತಡಿ ತಡಿ, ಇದಕ್ಕಲ್ಲ ಅದು ಮದುವೆ ಇಲ್ಲಿ ಹಿಡ್ಬಾರ ಗಾಡಿ ಮೇಲೆ ಸ್ವಲ್ಪ ಒಳ ಬರ್ತಾ ಮುನ್ನಾಯ್ಕ.
ಹಾ
ಅಲ್ಲ ಕಡೆ ಕಡೆ ಇಲ್ಲಿ ಕಡೆ ಕಡೆ ಅಲ್ಲೊಂದು ಕಡೆ
ಕಳಿ ಕಳಿ ಕಟ್ಟೆ ಕಣ್ಕ.
ಅಲ್ಲ ಕಾಡೆ ಸ್ವಾಮಿ, ಕೆಲ್ಸ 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 ಜೋರಿತ್ತು. ಟೈಟ್ ಟೈಟ್ ಎಲ್ಲರೂ ಬೆಂಡ. ಇನ್ನು ಅಲ್ಲಿತ್ತ ಅಲ್ಲಿತ್ತ.
ಅಲ್ಲಿತ್ತು, ಇಲ್ಲಿತ್ತು, ನನ್ನ ಹತ್ರ ಇತ್ತು.
ನೀ ಎಂತ ಬಂದೆ? ಏ ಬಿರಿಯಾನಿ ಬತ್ತೀಯ?
ಅನ್ನ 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 ಅನ್ನ
ಬಿರಿಯಾನಿ ಅನ್ನುವ ಅಲ್ಲೇ ಬಿರಿಯಾನಿ ಬತ್ತಿತ್ತು ಅಲ್ಲಿಗೆ.
ಗಾಡ ಮಾರೆ ಅನ್ನ ಅನ್ನ ಯಾರಿಗೆ?
ಸಣ್ಣಕೆರೆ ಬಿರಿಯಾನಿ ಬತ್ತಿತ್ತು ಈಗ. ಹೌದಾ? ಬಿರಿಯಾನಿ ತಮಾಷೆ ಮಾಡ್ದಂಗಿತ್ತಗ. ಬಿರಿಯಾನಿ ಬತ್ತಿಲ್ಲೇನ? ಇವನಿಗೆ ತಮಾಷೆ ಮಾಡ್ದಂಗಿತ್ತು ಇವನಿಗೆ.
ಅದಂತ ಗೋಡೆ ಮಾರೆ.
ಬಿರಿಯಾನಿ
ತುಂಬ ಕಡೆಗೆ ಕಡೆಗೆ
ನಮ್ದು ಅಲ್ಲ, ಅವ್ರದ್ದು ಇಲ್ಲಿ ಕೆರೆ ಓಲ್ ಹೋದ್ ಅಲ್ಲೊಂದು ಅದು ಕೆರೆ.
ಏ ಬೋರ್ಡ್ ಅಂದಲ್ಲ.
ಈಗ ಜೋಡಿಗೆ ಇಲ್ಲ, ಅಲ್ಲೇ ಇನ್ನು ಅಲ್ಲಿ ಅದು ಕಟ್ಟಾಗಿತ್ತು ಸಣ್ಣ ಕೆರೆ ಹೋಗಿತ್ತು.
ಕಂಬ ಕಂಬ ಎಂತ ತಂದೆ ಸತ್ಯ ಹಣವಾಗಿ ಹೋಯ್ತು, ಸತ್ಯ ಹಣ. ಇದೊಂದು ಕಟ್ಟುಗಿದೆ, ಒಂದು ಕಟ್ಟಿ ಇಡುದು ಈಗ. ಇದು ಇದಿಲ್ಲ ಸುಪ್ಪಿ ಅಲ್ಲ, ಅದೇ ಎರಡು ಸಿಕ್ಕತ್ತೆ ಕಾಣ್ತದೆ. ಎಂತ ಸರಿ, ಇದಕ್ಕೆ ಮಾತ್ರ ಐತೆ ಆಗತ್ತದೆ. ಬಬ್ಬಾರಿ ಯಾರು ನಂಗೆ ಗೊತ್ತಿಲ್ಲ. ತಗ ತುಂಬ್ಕೊಂಡು ಹೋತೆ ಕಮ್ಮಿ. ಲೋಡ್ ಲೋಡ್ ಟ್ರಿಪಲ್ ಐಟ್. ಈಗ ಬಿರಿಯಾನಿ ಕೂಳನ್ನು ಊಟ ಮಾಡಿದ್ವಿ ನಾಲ್ಕು ಗಂಟೆಗೆ. ಅದ ನೀ ಅಲ್ಲಿ ಇಂಜಿನ್ ಹಿಡ್ಕೊ ಹೋಗಿ ಸಾಕು. ನಿದ್ರಿ ಇಲ್ಲ. ಎಷ್ಟ ಮೂರು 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 ಗಂಟೆಗೆ ಎದ್ದಿತ್ತ. ಈಗ ಉಂತಿದ್ದು ಎಷ್ಟು ಗಂಟೆ ಹೇಳಿ? ನಾಲ್ಕೂವರೆ ಐತಿ, ನಾಲ್ಕೂವರೆ. ಇದ್ರಾಗ ಮರ ಸಾರು ಹಾಕ್ಲ ಮರ, ಇದು ಎಂತ ಬಿರಿಯಾನಿ ಮರ ಆಗತ್ತ. ಖಾಲಿ ಮಾಡ್ರ, ಖಾಲಿ ಮಾಡ್ರ. ಯಾರು ಯಾರು ಮಾಡು, ನಾವು ನಮ್ಮ ಹೆಣ ಬಿತ್ತಲ್ಲ. ಎಲ್ಲ ಖಾಲಿ ಇದೆ, ಎಲ್ಲ ಖಾಲಿ. ನಮ್ಮ ರವಿರಾಜ್, ಅಪ್ಪಿರಾಜ್. ಯಾ ಎಂತ ಮಾಡಿ ಹಾಕೋದು ಮರ, ಎಂತ ಮಾಡಿ ಹಾಕೋದ ಈ ಮರ? ನೀರು ತೆಗಿತಿದ್ದಕ್ಕೆ ಒಂದು ಸುಮಾರು ದಿನ ಆಯ್ತು ಮರ ನಿಮ್ಮಲ್ಲಿ ತೋರ್ಸ್ಲ ಅನ್ಕೊಂಡೆಲ್ಲ ಬೇಜಾರು ಮಾಡ್ಕೊಂಡು, ಕೆಲವರು ವೀಡಿಯೋ ಮಾಡೋದಿಲ್ಲ ಅನ್ಕೊಂಡೆಲ್ಲ ಬೈತಿದ್ದೀರಿ ಮರ. ಅದಕ್ಕೆ ನಿಮ್ಮಲ್ಲಿ ತೋರಿಸಿ ಇಂಪ್ರೆಸ್ ಮಾಡುವ. ಏ ಸೊಡನೇನ ನೀ ಕಾಲ್ ಎಲ್ಲ ಮಾಡಿದೆ? ಕಾಲ್ ಮಾಡುದು ಅವನು ಒಬ್ಬನೇ ಕಾಲ್ ಮಾಡೋದು. ನೀರು ಬಾಳಿ ಕ್ಲೀನ್ ಮಾಡಿ ಯಾವುದೇ ಮೀನು ಒಂದು ಕೆಳಿ ಅದ್ದಲ್ಲಿ ಇತ್ತು. ಅದೊಂದು ಕೆಳಿ ಇಲ್ಲ ಅಂದ್ರೆ ಇವತ್ತೊಂದು ದೊಡ್ಡ ಐಟಮ್ ಇತ್ತು ನಮ್ಮ ಎಲ್ಲ ಮಿಸ್ ಆಗೋಯ್ತು. ಹಾಗೆ ಎಂತ ಎಂತ ಇಲ್ಲ, ಬರೀ ಇದ್ರಾಗೆ. ಅಂತೂ ಈಗ ಎಂಟು ಗಂಟೆ ಆಯ್ತು. ಇನ್ನೂ ಅಲ್ಲಿಗೆ ಒಂದು ಕೇರಿಗೆ ಯಾಪ್ ಕಿತ್ತಲ್ಲಿ ಅದು ಆಯ್ಸಿಲ್ಲ ಅದಿಲ್ಲ ಅನ್ಕೊಂಡು. ಓ ಇವನೊಂದು ಇವನೊಂದು ಫೋರ್ ಇಂಡಿಕೇಟ್ರ್ ಒಂದು ಕಾಣಿ. ಓ ಲೇಟ್ ಆಫ್ ಮಾಡು. ಒಂದು ಆಗಣ ಎಲ್ಲರನ್ನೂ ತೋರಿಸಿದೆ ಕೂಡ ನಂದು ಫೋರ್ ಇಂಡಿಕೇಟ್ರ್ ಹೆಂಗೆ ತೆಗಿಯತ್ತೆ. ಹಾಂ ಹೌ ಮರಿ, ಒಂದೊಂದು ಫೋರ್ ಇಂಡಿಕೇಟ್ರ್ ತಂದು ಒಂದು ಕಮೆಂಟ್ ಮಾಡಿ ಈಗ ಫೋರ್ ಇಂಡಿಕೇಟ್ರ್ ಬಂದು ಬಂದ್ಕೆ ಅಂತ ಕೂಡ ನನ್ನ ಫೋರ್ ಇಂಡಿಕೇಟ್ರ್ ಯಾವ ಥರ ಇತ್ತ? ಆ ನಾ ಮೂರು ಗಂಟೆ ಎದ್ದು ಅದು ಈಗ ಎಂಟು ಗಂಟೆ ಬರ್ತಿತ್ತು. ಅಡ್ಡಿಲ್ಲ, ಇವತ್ತೊಂದು ಮೀನು ಸಿಕ್ ಅದೊಂದು ಕ್ಯಾಳಿ ಇಲ್ಲ ಅಂದಿರೆ ನಮ್ದೊಂದು ಇವತ್ತೊಂದು ಗಡ್ಜು ಅಂದರೆ ಇಲ್ಲಿಂದ ಎಲ್ಲಿಗೆಲ್ಲಿ ನೀವು ಸೋತಿತ್ತು ನಾವು. ಶೆ ಜಸ್ಟ್ ಮಿಸ್ ಆಯ್ತು, ಕಪ್ಚಿ ಬಿತ್ತು. ತೊಣಕಿಲ್ಲ, ದೇವ್ರು ಕೊಟ್ಟಷ್ಟು ಅನ್ಕೊಂಡು ಬರ್ತೀವಿ ಅಂತ ಇದು ಇಷ್ಟು ಹೊತ್ತಾಯ್ತು. ಇದೇ ಥರ ಪೀಸಿಂಗ್ ಆಗ್ತಿದ್ರೆ ಗಡ್ಜತ್ ಐಟಮ್ ಐಟಮ್ ಆಗ್ತದೆ ಐಟಮ್. ಮತ್ತು ನಿಮಗೆಲ್ಲ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.